ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಮುಳಬಾಗಲ್ ಕೃಷಿ ಉತ್ಪನ್ನ ಮಾರ್ಕೆಟ್ N Vaddahalli tomato ಮಾರ್ N Vaddahalli tomato market ಮಂಡಿ ಮಾಲೀಕರು ಮತ್ತು ರೈತ ಬಾಂಧವರು ಮತ್ತು ಕಾರ್ಮಿಕರಿಂದ Nagendra Babu Kumar I A S ರವರಿಗೆ ಸನ್ಮಾನ ಸಮಾರಂಭ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ನಮ್ಮ ನಿಮ್ಮ ಎಲ್ಲರ ನೆಚ್ಚಿನ I A S ಅಧಿಕಾರಿಯಾದ ನಾಗೇಂದ್ರ ಬಾಬು ಅವರು ನಾಗೇಂದ್ರ ಬಾಬು ಕುಮಾರ್ ಅವರಿಗೆ ಸ್ವಾಗತನ ಕೊಡ್ತಾ ಇದ್ವಿ. ಇಲ್ಲ, ಅನ್ನಕ್ಕೆ ಸರ್.
ಒಂದು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಏನು ಅವರ ಸಾಧನೆ ಅಂದರೆ, ಇವತ್ತು ಇಡೀ ನಮ್ಮ ತಾಲ್ಲೂಕಲ್ಲ, ಜಿಲ್ಲೆ ಅಲ್ಲ, ಕರ್ನಾಟಕ ರಾಜ್ಯ ಅಲ್ಲ, ಇಡೀ ದೇಶದ ಮಟ್ಟದಲ್ಲಿ ಒಂದು ಉನ್ನತ ಹುದ್ದೆಯನ್ನು ಸ್ವೀಕರಿಸ್ತಕ್ಕಂಥ ಒಂದು ಸಾಧನೆಯನ್ನು ಅವರು ಮಾಡಿದ್ದಾರೆ. ಇವತ್ತು ನಮ್ಮ ತಾಲ್ಲೂಕಿನಲ್ಲೇ ಅಲ್ಲ, ಅವರು ಇಡೀ ದೇಶದಲ್ಲೇ ಒಂದು ಜಿಲ್ಲೆಯನ್ನು ಕಂಟ್ರೋಲಲ್ಲಿ ಇಟ್ಕೊಂಡು ಅವ್ರು ಮಾಡ್ತಕ್ಕಂಥ ಒಂದು ಸೇವೆ ಸಂಪೂರ್ಣವಾಗಿ ಅವ್ರ ಕೈಯಲ್ಲಿರುತ್ತೆ ಅಧಿಕಾರ. ಇದಕ್ಕಾಗಿ ನಮ್ಮ ಮಾರುಕಟ್ಟೆಯಿಂದ ಅವ್ರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಅವರು ತಂದೆಯಾದಂಥ ನಾರಾಯಣಣ್ಣ ಅವರು, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಮಂಡಿ ಮಾಲೀಕರು, ರೈತ ಬಂಧುಗಳು, ಕಾರ್ಮಿಕರು, ವ್ಯಾಪಾರಸ್ಥರು ಎಲ್ರಿಗೂ ಕೂಡ ಎಲ್ಲರಿಂದಲೂ ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಮಾಡಿ ಅವ್ರಿಗೆ ಒಂದು ಆಶೀರ್ವಾದ ನೀಡ್ತಾ ಇದ್ದೇವೆ. ಅದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಸೊ ಗಣ್ಯಮಾನ್ಯರಿಗೆ, ಈ ಅಸೋಸಿಯೇಷನ್ ಪ್ರೆಸಿಡೆಂಟ್ ಆದ ಟಿ ವಿ ಎಸ್ ವೆಂಕಟರಮಣಪ್ಪನವರಿಗೆ, ಸತ್ಯಣ್ಣನವರಿಗೆ ಎಲ್ಲರಿಗೂ ನನ್ನ ವಂದನೆಗಳು. ಸೊ ಇಲ್ಲಿ ಕರೆದು ಸನ್ಮಾನ ಸಮಾರಂಭ ಮಾಡ್ತಾ ಇರೋದೇನಿದೆ, ಇದೊಂದು ಖುಷಿಯ ಸುದ್ದಿ. ಸೊ ಯಾಕೆ ಅಂದ್ರೆ ನಮ್ಮ ತಂದೆ ಒಂದು ರೈತ, ನಾವು ರೈತ ಕುಟುಂಬದವರೇ. ಸ್ವಲ್ಪ ಪಾಲಿಟಿಕ್ಸ್ ಅಲ್ಲಿ ಇರ್ತಾರೆ, ಆದ್ರೂ ನಾವು ವ್ಯವಸಾಯ ಮಾಡೋದು, ಅದರಿಂದ ದುಡಿಯೋದೇ ನಮ್ದು. ಸ್ವಲ್ಪ ಎಷ್ಟು ದುಡಿದ್ರೆ ಅಷ್ಟು ಅದರಿಂದ ದುಡಿಮೆ ದುಡಿಯೋದೇ ನಮ್ಮ ದುಡಿಮೆ. ಸೊ ಈಗಲೂ ರಾಗಿ ಎಲ್ಲ ಬಿತ್ತಿದ್ದಾರೆ ಈ ನಡುವೆ, ಒಂದ್ ಎರಡು ವರ್ಷದಿಂದ ಇರ್ಲಿಲ್ಲ. ಇರ್ದಿರೋದಕ್ಕೆ ಕಾರಣನೂ ಸತ್ಯಣ್ಣವ್ರು ಹೇಳಿದ್ರು. ನಮ್ಮ ತಾಯಿ ಬಂದು ಬೆಂಗಳೂರಲ್ಲಿ ನನ್ನ ಜೊತೆ ಇದ್ರು ನಾನು ಓದ್ಬೇಕಾದ್ರೆ, ನಮ್ಮ ತಂದೆನ ಬಿಟ್ಬಿಟ್ಟು. ಆ ನಮ್ಮ ತಂದೆ ಇಲ್ಲಿ ಅವರ ಊಟ ಆಗು ಹೋಗುಗಳೆಲ್ಲ ನಮ್ಮ ಮಾವರು ನೋಡ್ಕೋತಾ ಇದ್ರು, ಅವ್ರ ಮನೆಯಲ್ಲೇ ಇದ್ರು. ಸೊ ಅದು ಆ ಕಾರಣ ಒಂದ್ ಎರಡು ವರ್ಷ ನಾವೇನು ಬಿತ್ತಿರ್ಲಿಲ್ಲ, ಈಗ ಬಿತ್ತಿದೀವಿ. ಸೊ ಅದಕ್ಕೆ ರೈತ ಕುಟುಂಬದಿಂದ ಬಂದು ಈ ಸಾಧನೆ ಮಾಡಿ ರೈತರ ಮುಂದೆ ಮಾತಾಡೋದೇನಿದೆ ಅದೊಂಥರ ಖುಷಿಯ ವಿಷಯ. ಸೊ ಇಲ್ಲಿ ನಾನು ಈ ಮಾರುಕಟ್ಟೆ ಬಗ್ಗೆ ಇರ್ಬೋದು, ಇಲ್ಲ ನಿಮ್ಮ ರೈತರ ಸಮಸ್ಯೆಗಳ ಬಗ್ಗೆ ಇರ್ಬೋದು, ಹಾಗೆ ನಿಮ್ಮ ರೈತ ರೈತರ ಮಕ್ಕಳ ಉದ್ಯೋಗ ವಿದ್ಯೆಯ ಬಗ್ಗೆ ಮಾತಾಡೋದಿಕ್ಕೆ ಅಂತ ನಾನು ಅನ್ಕೊಂಡಿದೀನಿ. ಒಂದ್ ಮೂರು ವಿಷಯ ಮಾತಾಡೋಣ ಅಂತ. ಅದ್ರ ಜೊತೆ ಫಸ್ಟ್ ಅನ್ನದಾತ ಸುಖೀಭವ ಅಂತಾರೆ. ಸೊ ನೀವು ರೈತರೆಲ್ಲ ಏನಿದ್ದೀರಿ, ನೀವು ಅನ್ನನ ನೀಡ್ತೀರಿ. ಸೊ ಅನ್ನ ನೀಡೋದ್ರಿಂದ ನೀವು ಸುಖವಾಗಿರ್ಬೇಕು ಅಂತ ನಾವು ಕೋರ್ತೀವಿ. ತಿನ್ನೋರು ನೀವು ತಿಂತೀರಿ, ಬಟ್ ನಿಮ್ಗಿಂತ ಜಾಸ್ತಿ ಕನ್ಸ್ಯೂಮರ್ಸ್ ಇರ್ತಾರೆ. ಸೊ ಅವ್ರು ತಿನ್ನೋದ್ರಿಂದ ನೀವು ಅವ್ರಿಗೆ ಊಟ ಕೊಡ್ತಿರೋದ್ರಿಂದ ನೀವು ಖುಷಿಯಾಗಿರ್ಬೇಕು ಅಂತ ನಾನು ಕೋರ್ಕೋತೀನಿ. So last time dairy function ನಡೀ ಸನ್ಮಾನ ನಡೀತು, ಆಗ ಕರೆದಿದ್ರು, ಅಲ್ಲಿ ಸತ್ಯಣ್ಣವ್ರು ಸಿಕ್ಕಿದ್ರು. ಈ ತರ ರೈತ ಬಾಂಧವರಿಂದ ನಮ್ಮ ಟೊಮೊಟೊ ಬೆಳಿ ಬೆಳೆಯೋ ರೈತರಿಂದ ರೈತರ ಕಡೆಯಿಂದ ಒಂದು ಸನ್ಮಾನ ಮಾಡ್ತೀವಿ Vaddahalli ಯಲ್ಲಿ, ಅಲ್ಲಿಗೆ ನೀವು ಬರ್ಬೇಕು ಅಂತ ಅಂದಿದ್ರು. ಸೊ ಆ ಕಾರಣ ಇಲ್ಲಿಗೆ ಬರೋದಾಯ್ತು. ಇನ್ನೇನ್ ಹತ್ತು ದಿನದಲ್ಲಿ ನನ್ನ ಟ್ರೈನಿಂಗ್ ಶುರು ಆಗುತ್ತೆ. ಅದಾಗಿದ್ದಿದ್ರೆ ಮೇ ಬಿ ನಾನು ನಿಮ್ಗೆ ಸಿಕ್ತಿರ್ಲಿಲ್ಲ. ಸೊ ಇವತ್ತು ಸ್ವಲ್ಪ ಫ್ರೀ ಇದ್ದೆ ಅಂತ ನಿನ್ನೆ ಹೇಳಿದ್ರು, ಇವತ್ತು ಮಾಡಿಸ್ತೀವಿ ಅಂದ್ರು, ಬಂದಿದೀವಿ, ಇಲ್ಲಿ ನಡೀತಾ ಇದೆ, ಅದಕ್ಕೊಂದು ಖುಷಿ.
ಸೊ ರೈತರು ಸೈಂಟಿಸ್ಟ್ಗಿಂತ ಯಾವುದೇ ಕಡಿಮೆ ಇಲ್ಲ ಅಂತ ಅಂತಾರೆ. ಸೊ ರೀಸನ್ ಬಂದು ಯಾ ಯಾವ ಟೈಮಲ್ಲಿ ಉಳುಮೆ ಮಾಡಬೇಕು, ಯಾವ ಟೈಮಲ್ಲಿ ನೀರ್ ಹಾಕ್ಬೇಕು, ಅದಕ್ಕೆ ಯಾವ ಟೈಮಲ್ಲಿ ಫರ್ಟಿಲೈಸರ್ ಕೊಡ್ಬೇಕು ಅಂತ ಎಲ್ಲ ತಿಳ್ಕೊಂಡಿರ್ತಾರೆ. ಅದೇ ಟೈಮಲ್ಲಿ ಕೊಟ್ಟಿದ್ದೇನೋ ಅದನ್ನ ಬೆಳೆಸ್ತಾರೆ, ಒಂದ್ ಮಗು ತರ ನೋಡ್ಕೋತಾರೆ. ಒಂದು ಯಾವ್ದೇ ಬೆಳೆ ಉಳುಮೆ ಮಾಡಿದ್ರು ಅದನ್ನ ಮಗು ತರ ನೋಡ್ಕೊಂಡು ಬೆಳೆಸಿದ್ದೇನು ಜನಕ್ಕೆ ಒಂಥರ ಅನ್ನ ತರ ಕೊಡ್ತಾರೆ. ಸೊ ಅದಕ್ಕೆ ಯಾವ ಸೈಂಟಿಸ್ಟ್ ಏನ್ ಕಡಿಮೆ ಇಲ್ಲ. ಬಟ್ ಈ ನಡುವೆ ಸ್ವಲ್ಪ ಹಾಳಾಗಿದೆ ಆ, ನಮ್ಮ ಆ, ಭೂಮಿ ಏನಿದೆ, ಭೂಮಿಯಲ್ಲಿ ನಾವು ಫರ್ಟಿಲೈಸರ್ಸ್ ನ ಒಂದು ಪ್ರಮಾಣದಲ್ಲಿ ಹಾಕ್ಬೇಕಾಗಿರುತ್ತೆ. Four is to two is to one ಅಂತ ಅಂತಾರೆ. ಎನ್ ಪಿ ಕೆ ನಿಮ್ಗೆ ನೀವೆಲ್ಲ ಕೇಳಿರ್ತೀರಿ. N P K full form ಗೊತ್ತಾ ಯಾರಿಗಾದ್ರು? ಎನ್ ಪಿ ಕೆ ಅಂತ ಯೂರಿಯಾಲ್ ಯೂಸ್ ಮಾಡ್ತೀರಾ? ಡಿ ಎ ಪಿ ಯೂಸ್ ಮಾಡ್ತೀರಾ? Diammonium phosphate. So N P K usually N P K use ಮಾಡೋದು. ಎನ್ ಪಿ ಕೆ ಅಂದ್ರೆ ಏನ್ ಗೊತ್ತಾ? Nitrogen, phosphorus and potassium. So ಇದು ಒಂದು ಪ್ರಮಾಣದಲ್ಲಿ ಇರಬೇಕು, four is to two is to one ಅಂತ. ಗೌರ್ಮೆಂಟ್ ಒಂದು ಆ, ಒಂದು ಪ್ರೋಗ್ರಾಮ್ ನ ಸ್ಟಾರ್ಟ್ ಮಾಡ್ತು, ಸಾಯಿಲ್ ಹೆಲ್ತ್ ಕಾರ್ಡ್ ಅಂತ. ಅದರಲ್ಲಿ ನಿಮ್ಮ ನಿಮ್ಮ ಭೂಮಿಯಲ್ಲಿ ಎಷ್ಟು ಫಲ ಇದೆ ಅದನ್ನ ನೋಡ್ಕೊಂಡು ನೀವು ಎಷ್ಟು ಫಲ ಹಾಕ್ಬೇಕು ಅಂತ ಮಾಡೋದು ಒಂದು ಪ್ರೋಗ್ರಾಮ್ ಅದು. ಅದ್ ನೀವ್ ಎಷ್ಟು ಜನ ಫಾಲೋ ಆಗ್ತಿದ್ರು ಇಲ್ಲೋ ನನಗೆ ಗೊತ್ತಿಲ್ಲ. ಬಟ್ ಇದು ಫಾಲೋ ಆಗೋದಾದ್ರೆ ನಿಮ್ಮ ಫಲವತ್ತತೆ ಏನಿರುತ್ತೆ ಅದು ಜಾಸ್ತಿನೂ ಆಗುತ್ತೆ. Because ನೀವು ಜಾಸ್ತಿ ಫರ್ಟಿಲೈಸರ್ ಹಾಕ್ದಂಗೆ ಗಿಡ ಸತ್ತೋಗ್ಬೋದು, ಪಾಸಿಬಿಲಿಟೀಸ್ ಇರುತ್ತೆ. ಸೊ ಅದನ್ನ ನೋಡ್ಕೊಳ್ಳಿ. ಯಾವ್ದಾದ್ರು ಪ್ರೋಗ್ರಾಮ್ ಇದ್ರೆ ಗೌರ್ಮೆಂಟ್ ಹತ್ರ ಅದರಿಂದ ಹೋಗಿ ತಗೊಳ್ಳಿ, ಮತ್ತೆ ಮಾಡಿ. ಮಾಡಿದ್ರೆ ನಿಮ್ಗೂ ಒಳ್ಳೇದಾಗುತ್ತೆ. ಸೊ ಬಿಯಾಂಡ್ that ನೀರಾವರಿ ಒಂದು ಪ್ರಾಬ್ಲಮ್ ಇದೆ. ನಮ್ಮ ಕೋಲಾರ ಜಿಲ್ಲೆ ಏನಿದೆ ರೈನ್ ಶಾಡೋ ಏರಿಯಾ ಅಂತ ಅಂತಾರೆ. ವೆಸ್ಟರ್ನ್ ಘಾಟ್ಸ್ ಅಲ್ಲಿ ಮಳೆ ಬಿದ್ರೆ ನಮ್ಗೆ ಮಳೆ ಬೀಳಲ್ಲ usually. So rain shadow area ಅಂತ ಬರುತ್ತೆ, ಅರಿಡ್ ರೀಜನ್ ಅಂತ. ಸೊ ಅದ್ರ ಅದರಿಂದಾಗಿ ಬೇರೆ ಪ್ರೋಗ್ರಾಮ್ಸ್ ನ ಸ್ಟಾರ್ಟ್ ಮಾಡಿದೆ. ಕೆ ಸಿ ವ್ಯಾಲಿ ಇರ್ಬೋದು, ಅದ್ ನೀರ್ ಇನ್ನೂ ಮುಳಬಾಗಿಲಿಗೆ ಅಷ್ಟು ತಲುಪಿಲ್ಲ. ಆ, ಕೋಲಾರವರೆಗೂ ಚೆನ್ನಾಗಿ ಬಂದಿದೆ, ಬಟ್ ಇಲ್ಲಿಗೆ ಬಂದ್ರೆ ಇನ್ನೂ ಚೆನ್ನಾಗ್ ಆಗುತ್ತೆ. ಅಂಡ್ then Ettinahole project ಅಂತ ಇದೆ, ಅದು ನಡೀತಾ ಇದೆ ಅಂತ ಕೇಳಲ್ಪಟ್ಟೆ. ಸೊ ಅದೆಲ್ಲ ಮುಗಿದ್ರೆ ಒಳ್ಳೆ ನೀರ್ ಬರುತ್ತೆ ಕೋಲಾರಿ ಕೋಲಾರು ಚಿಕ್ಕಬಳ್ಳಾಪುರ ರೀಜನ್ಗೆಲ್ಲ. ಸೊ ನಮ್ಮ ಕೋಲಾರ ಯಾವ ತರ ಪ್ರಸಿದ್ಧಿ ಅಂದ್ರೆ ಕೋಲಾರ್ ಮಾಡೆಲ್ ಆಫ್ ಅಗ್ರಿಕಲ್ಚರ್ ಅಂತ ಅಂತಾರೆ ಕರ್ನಾಟಕ ಗವರ್ಮೆಂಟ್. ಬೇರೆ ಕಡೆ ಎಲ್ಲಾನು ಪ್ರಮೋಟ್ ಮಾಡುತ್ತೆ. ಡ್ರಿಪ್ ಇರಿಗೇಷನ್ ಏನಿದೆ ಕೋಲಾರಲ್ಲೇ ಸ್ವಲ್ಪ ಜಾಸ್ತಿ ಇರೋದು. ಸೊ ಇವೆಲ್ಲ ಇಸ್ರೇಲ್ ಇಂದ ಬಂದಿರೋ ಟೆಕ್ನಿಕ್ಸ್ ನ ನಾವು ಯೂಸ್ ಮಾಡ್ತಾ ಇದೀವಿ. ಸೀಡ್ಸ್ ಏನಿದೆ ಅವೆಲ್ಲಾನು ನಾವು ಸೀಡ್ ಇದರಿಂದ ತಗೋತೀವಿ. ಆ, ನಾವು ರಾಗಿ ಏನಿದೆ ಅಲ್ಲಿಂದ ಬ್ಯಾಗ್ಸ್ ತಗೊಂಡು ಯೂಸ್ ಮಾಡೋದೆ. ಸೊ ನೀವು ಅದನ್ನೆಲ್ಲ ಏನೇನ್ ಗವರ್ಮೆಂಟ್ ಇಂದ ಸಬ್ಸಿಡಿ ಬರುತ್ತೆ ಅದನ್ನ ತಗೊಂಡು ಮಾಡಿ. ಸೊ ಸಾಲ ಒಂದು ಪ್ರಾಬ್ಲಮ್ ಆಗುತ್ತೆ. ಸೊ ಸಾಲ ಪ್ರಾಬ್ಲಮ್ ಆದಾಗ ಅದನ್ನ ಯಾವ ತರ ಮಾಡ್ಬೇಕು ಅಂತ ಟ್ರೈ ಮಾಡಿ. ಈ ಫಾರ್ಮರ್ಸ್ ಸೂಸೈಡ್ ನ ನಾನು ಜಾಸ್ತಿ ನೋಡಿದೀನಿ. ಲೈಕ್ ಇಂಡಿಯಾ ಅಲ್ಲಿ ಒಂದು ಹನ್ನೆರಡರಿಂದ ಹದಿಮೂರು ಸಾವಿರ ಫಾರ್ಮರ್ಸ್ ಎವ್ರಿ ಇಯರ್ ಸೂಸೈಡ್ ಮಾಡ್ಕೋತಾರೆ. ನೀವು ಯಾವುದೇ ಕಾರಣಕ್ಕೂ ಆ ತರ ಎಕ್ಸ್ಟ್ರೀಮ್ ಸ್ಟೆಪ್ನ ತಗೊಳಕ್ ಹೋಗ್ಬೇಡಿ. ಸೊ ನಾವ್ ನಮ್ಮ ಜನರೇನಿದ್ದಾರೆ, ನಮ್ಮ ಹಳ್ಳಿ ಜನರು ತುಂಬಾ ಒಳ್ಳೆಯವರು ಅಂತ ನಾನ್ ಅನ್ಕೋತಾ ಇದೀನಿ. ಯಾರು ಒಬ್ರಲ್ಲ ಒಬ್ರು ಹೆಲ್ಪ್ ಮಾಡ್ಲೇ ಮಾಡ್ತಾರೆ, ನಮಗ್ ಬೇಕಾಗಿರೋ ಇರ್ಲೇ ಇರ್ತಾರೆ. ಅಂತವ್ರ ಹತ್ರ ಹೆಲ್ಪ್ ತಗೊಳ್ಳಿ, ನಿಧಾನವಾಗಿ ಅದನ್ನ ಏನಿದೆ ಅದನ್ನ ಸಾಲ್ವ್ ಮಾಡಿ. ಇಲ್ಲ ಅಂದ್ರೆ ಗೌರ್ಮೆಂಟ್ ಅಲ್ಲಿ ಯಾವ್ದಾದ್ರು ಪದಕ ಇದ್ರೆ, ಇನ್ಶೂರೆನ್ಸ್ ಪದಕ ಇದ್ರೆ ಅದನ್ನ ನೋಡಿ. ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನಾ ಅಂತ ಇದೆ, ಅದರಿಂದ ಇನ್ಶೂರೆನ್ಸ್ ಪಡ್ಕೊಳ್ಳಿ. ನೀವು ಪೇ ಮಾಡೋದು ತುಂಬಾ ಜಾಸ್ತಿ ಏನಿರಲ್ಲ, ಫೈವ್ ಪರ್ಸೆಂಟ್ ಪೇ ಮಾಡ್ಬೇಕಾಗಿರುತ್ತೆ ಅಷ್ಟೇ. ಸೊ ಅದನ್ನ ಪೇ ಮಾಡೋದಾದ್ರೆ ನಿಮ್ಗೆ ಇನ್ಶೂರೆನ್ಸ್ ಸಿಗುತ್ತೆ. ಇದು ಒಂದು ಒಳ್ಳೆ ಒಳ್ಳೆ ಪದಕಗಳಿದಾವೆ, ನೀವು ತಗೊಳ್ಳೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದು. ಸೊ ಇದಾದ್ಮೇಲೆ ನಮ್ಮ ಈ ಬೆಳೆ ಏನಿದೆ, ಬೆಳೆಯಿಂದ ಆರೋಗ್ಯ ಬೆಳೆಯುತ್ತೆ, ಆರೋಗ್ಯ ಚೆನ್ನಾಗಿದ್ರೆ ವಿದ್ಯೆ ಬೆಳೆಯುತ್ತೆ. ಸೊ ಆರೋಗ್ಯ ಬೆಳೆ ನೀವು ನೋಡ್ಕೊಂಡು ಫರ್ಟಿಲೈಸರ್ ಎಲ್ಲ ಕರೆಕ್ಟಾಗಿ ಹಾಕೋದಾದ್ರೆ ಬೆಳೆಯಲ್ಲಿ ಆ ಟಾಕ್ಸಿನ್ಸ್ ಏನಿದೆ ಅದು ಕಡಿಮೆ ಆಗಿದ್ದೇನು. ಸೊ ಆರೋಗ್ಯ ಚೆನ್ನಾಗಿದ್ದು ನಿಮ್ಮ ಮಕ್ಕಳೇ ಚೆನ್ನಾಗಿ ಓದ್ತಾರೆ. ಚೆನ್ನಾಗಿ ಓದೋದ್ರಿಂದ ಏನಾಗುತ್ತೆ ಅಂದ್ರೆ ನಂತರ ಈ ತರ ಸನ್ಮಾನ ಪಡೀತಾರೆ ನಿಮ್ಮ ಮಕ್ಳು. ಜಾಸ್ತಿ ಜನಕ್ಕೆ ಇರುತ್ತೆ, ನೀವು ಓದಿರ್ಬೇಕು, ನಿಮ್ ಟೈಮಲ್ಲಿ ನೀವು ಓದಿರ್ಬೇಕು, ಏನೋ ಮಾಡಿರ್ಬೇಕು ಅಂತ. ನಿಮ್ ಟೈಮಲ್ಲಿ ನಿಮ್ಗೇನೋ ಪ್ರಾಬ್ಲಮ್ ಇರುತ್ತೆ. ಸೇಮ್ ನಮ್ಮ ತಂದೆಗಿದ್ದಂಗೆ, ನಮ್ಮ ತಂದೆಗೆ ತಾಯಿ ಇರ್ಲಿಲ್ಲ. ಸೊ ಅಷ್ಟು ನಮ್ದು ತಾತ ಅಷ್ಟು ದುಡ್ಡಿದ್ದವನು ಅಲ್ಲ, ಸ್ವಲ್ಪ ಆಸ್ತಿ ಇದ್ರೂನು ನಮ್ಮ ತಾತ ಸ್ವಲ್ಪ ಎಂಜಾಯ್ ಮಾಡ್ಕೊಂಡು ಅವ್ರನ್ನ ಎಷ್ಟೋ ಆದಷ್ಟು ಮಾತ್ರ ಓದಿದ್ದೇನು. ಅವರು ಇನ್ನೊಬ್ರ ಮನೆಯಲ್ಲಿದ್ದು, ಆ ಚೇರ್ಮನ್ ರಾಮಕೃಷ್ಣಪ್ಪ ಅಂತ ನಮ್ಮೂರಲ್ಲಿ, ಅವ್ರ ಮನೆಯಲ್ಲಿದ್ದು ಬೆಳೆದು ಸೆಕೆಂಡ್ ಪಿ ಯು ಸಿ ವರ್ಗೂ ಓದಿದ್ದೇನು. ಟಿ ಸಿ ಎಚ್ ಮಾಡ್ಬೇಕು, ಬೇರೆ ಮಾಡ್ಬೇಕು ಅಂತ ಆಗ ಟ್ರೈ ಮಾಡಿದ್ರು, ಬಟ್ ಆಗಿಲ್ಲ. ಆ ಅದೇ ಅವ್ರ ಕನ್ಸುಗಳೇನಿತ್ತು ಅದನ್ನ ನನ್ನ ಮೇಲೆ ಇದ್ ಮಾಡ್ತಿದ್ರು, ನೀನ್ ಈ ತರ ಮಾಡು, ನೀನ್ ಎಷ್ಟೇ ಮಾಡು ಮಾಡ್ತೀವಿ ಅಂತ. ನನ್ನನ್ನ ಕಳ್ಸಿದ್ರು ಓದೋದಿಕ್ಕೆ. ಅವ್ರಿಗೂ ಪ್ರಾಬ್ಲಮ್ಸ್ ಬಂತು, ದುಡ್ಡಿನ ಪ್ರಾಬ್ಲಮ್ಸ್ ಇರ್ಬೋದು, ಬೇರೆ ಪ್ರಾಬ್ಲಮ್ಸ್ ಏನಾದ್ರೂ ಇರ್ಲಿ, ಅದನ್ನೆಲ್ಲ ಬಿಟ್ಟು ನನ್ನನ್ನು ನನ್ಗೆ ಯಾವತ್ತು ಆ ಮಾಡ್ಬೇಡ, ನಿನ್ ಕೈಯಲ್ಲಿ ಆಗಲ್ಲ, ಇಷ್ಟ ದಿನ ಏನ್ ಮಾಡ್ತಿದ್ಯಾ. ಒಂದ್ ಏಳು ವರ್ಷ ತಗೊಂಡೆ, ಏಳು ವರ್ಷದಲ್ಲಿ ಒಂದು ಮೂವತ್ತು ಲಕ್ಷ ಖರ್ಚಿಟ್ಟಿರ್ತೀನಿ ನಾನು. ದುಡ್ಡು ಖರ್ಚಾಗ್ತಿದೆ, ಇಲ್ಲ ನೀನ್ ಮಾಡ್ತಿಲ್ಲ ಅಂತ ನನ್ನ ಮೇಲೆ ಒಂದಿನ ಅಪವಾದ ಹಾಕಿರೋದು, ಇಲ್ಲ ತಪ್ಪು ಮಾತಾಡೋದು ಇವೆಲ್ಲ ಮಾಡ್ಲಿಲ್ಲ. ನಿಮ್ ಮಕ್ಳು ಅಷ್ಟೇ, ಯಾರಾದ್ರೂ ಎಲ್ಲರೂ ಮಕ್ಳು ಓದ್ತಾರೆ ಅಂತಲ್ಲ, ಬಟ್ ಸ್ವಲ್ಪ ಜನ ಓದೋರು ಇರ್ತಾರೆ, ನೀವು ಗಮನಿಸಿರ್ತೀರ ಅದನ್ನ. ಸೊ ಅಂತ ಮಕ್ಳಿಗೆ ಏನಿರ್ತಾರೆ, ಪ್ರೋತ್ಸಾಹ ಕೊಡಿ, ಎಷ್ಟೇ ಆದ್ರೂ ಪ್ರೋತ್ಸಾಹ ಕೊಡಿ, ಒಂದಲ್ಲ ಒಂದಿನ ಅವರು ಸಕ್ಸಸ್ ಆಗ್ತಾರೆ, ಈ ತರ ನಂತರ ಇಲ್ಲಿ ನಿಲ್ತಾರೆ. ಎಲ್ಲರೂ I A S ಆಗ್ಬೇಕು ಅಂತಿಲ್ಲ, ಬೇರೆ ಬೇರೆ ಹುದ್ದೆಗಳು ಎಷ್ಟೋ ಇದೆ. ಸೊ ಅದೆಲ್ಲಾನು ಪಡ್ಕೋಬಹುದು, ನಾಲ್ಕು ಜನಕ್ಕೆ ಹೆಲ್ಪ್ ಆಗೋ ತರ ಏನಾದ್ರೂ ಮಾಡ್ಬೋದು. ನಾನು ರೈತ ಕುಟುಂಬದಿಂದ ಬಂದಿದ್ದೀನಿ, ಸೊ ರೈತರಿಗೆ ಹೆಲ್ಪ್ ಆಗ್ಬೇಕು ಅಂತ ಎಲ್ಲರೂ ಇಲ್ಲಿ ಹೇಳ್ತಿದ್ರಲ್ವಾ, ಸೊ ಅದೇ ತರನೇ ನಾವು ಅನ್ಕೊಂಡಿದೀವಿ. ಡಿ ಕೆ ರವಿ ಅವರಿಂದ ನಾನು ಇನ್ಸ್ಪೈರ್ ಆಗಿದ್ದೆ. ಸೊ ಡಿ ಕೆ ರವಿ ಅವರು ಪೋಡಿ ಅದಾಲತ್ತು, ಕಂದಾಯ ಅದಾಲತ್ ಅಂತ ಮಾಡಿದ್ರು. ನಿಮ್ಗೆ ಯಾರಿಗಾದ್ರೂ ಪಟ್ಟಗಳು ಬಂದಿದಾವ? ಅದರಿಂದ ಯಾರಿಗಾದ್ರೂ ಬಂದಿದ ಇಲ್ಲಿ? ಸೊ ಇಲ್ಲಿ ಬಂದಿಲ್ಲ ಅಂದ್ರೂ ಬೇರೆ ಕಡೆ ಜಿಲ್ಲೆ ಎಲ್ಲ ಬಂದಿದೆ, ಅವರ ಪ್ರತಿಮೆಗಳು ಹಾಕೊಂಡಿರೋರು ಇದ್ದಾರೆ. ಸೊ ಅದು ಏನು ಪಟ್ಟ ಬಂದಾಗ ಏನಾಗುತ್ತೆ ಅಂದ್ರೆ, ನೀವು ಅದನ್ನ ಎತ್ಕೊಂಡು ಹೋಗಿ ಒಂದು ಬ್ಯಾಂಕಲ್ಲೋ ಒಂದು ಪಿ ಎಲ್ ಡಿ ಕೋಆಪರೇಟಿವ್ ಇದ್ರಲ್ಲೋ ಕೊಟ್ಟಿದ್ದೇನು, ಲೋನ್ ಪಡ್ಕೊಂಡು ಮತ್ತೆ ಕಡಿಮೆ ಇಂಟ್ರೆಸ್ಟ್ ಅಲ್ಲಿ ಅದನ್ನ ವಾಪಸ್ ಮಾಡ್ಬೋದು. ಸೊ ಆ ಲೋನ್ ಪಡೆದಿರೋ ಅಮೌಂಟ್ನ ಒಂದ್ ಹತ್ರ ಇನ್ವೆಸ್ಟ್ ಮಾಡಿದ್ದೇನು, ಅದರಿಂದ ನೀವು ಸ್ವಲ್ಪ ದುಡ್ಡು ಮಾಡ್ಕೋಬೋದು. ಸೊ ಈ ತರ ಒಂದು ಒಳ್ಳೆ ಕೆಲಸ ಮಾಡ್ಬಿಟ್ಟು ಹೋಗಿದ್ದಾರೆ ಡಿ ಕೆ ರವಿ ಅವರು. ಸೊ ಇದರಿಂದಾನೇ ನಾವು ಇನ್ಸ್ಪೈರ್ ಆಗಿದ್ದನ್ನು ನಾಲ್ಕು ಜನಕ್ಕೆ ಹೆಲ್ಪ್ ಮಾಡೋಣ ಅಂತ ಮುಂದೆ ಬಂದಿದ್ದೀವಿ. ಅದೇ ತರ ಮನೋಜ್ ಕುಮಾರ್ ಮೀನಾ ಅವರಿದ್ರು, ಈ ರೋಡ್ಗಳು ಕಟ್ಸೋದಾಗ್ಲಿ, ಕ್ಲೀನ್ ಸಿಟಿನ ಕ್ಲೀನ್ ಮಾಡೋದಾಗ್ಲಿ ಇವೆಲ್ಲ ಮಾಡ್ತಿದ್ರು. ಸೊ ಇದನ್ನೆಲ್ಲ ಇದೆಲ್ಲಾನು ಮಾಡ್ಬೋದಾಗಿದೆ ನಮ್ಮ ಕಡೆಯಿಂದ. ಸೊ ಆದಷ್ಟು ನಾವು ಟ್ರೈ ಮಾಡ್ತೀರಿ ಬೆ- ಎಲ್ಲಾ ವಿಧವಾದ ಹೆಲ್ಪ್ನು ರೈತರಿಗೆ ಹಾಗೂ ಬೇರೆ ಜನರಿಗೆ ಎಲ್ಲರಿಗೂ ಹೆಲ್ಪ್ ಮಾಡೋದಕ್ಕೆ ಮಾ ಟ್ರೈ ಮಾಡ್ತೀವಿ. ಸೊ ನಲವತ್ತೈದು ಪರ್ಸೆಂಟ್ ಜನ ಇದ್ದಾರೆ ಇಂಡಿಯಾ ಅಲ್ಲಿ ರೈತರು. ಆ ರೈತರು ಅನ್ನೋದಕ್ಕಿಂತ ಹದಿನಾಲ್ಕು ಕೋಟಿ ರೈತರು ಆಸ್ತಿ ಇರೋರು ಇದ್ದಾರೆ. ಬಟ್ ಅದನ್ನ ನಂಬ್ಕೊಂಡಿರೋರು ಇನ್ನು ಐವತ್ತು ಕೋಟಿ ಜನ ಇದ್ದಾರೆ ಕೆಲಸ ಮಾಡೋರು. ನೀವು ಕಾರ್ಮಿಕರು ಏನಿದ್ದೀರಿ, ಮಂಡಿ ಆ, ಉದ್ಯ ಉದ್ಯಮಿಗಳ ಮಂಡಿ ಮಾಲೀಕರು ಏನಿದ್ದೀರಿ, ಸೊ ಇವರೆಲ್ಲಾನು ಎಲ್ಲರೂ ಬೆಳಿಬೇಕು. ರೈತರು ಬೆಳೀತಾ ಇದ್ರೆ ಇವರೆಲ್ಲ ಬೆಳೀತಾರೆ. ಸೊ ನೀವು ಏನ್ ಮಾಡ್ಬೇಕು ಅಂದ್ರೆ, ಆ ಎರಡು ವಿಷಯ ನನ್ನ ನಾನು ಅನ್ಕೊಂಬಂದಿದ್ದೆ. ನನ್ನ ತಮ್ಮ G K V K agriculture M S C ಓದಿದಾನೆ. So ಅವನು ಓದ್ತಿರ್ಬೇಕಾದ್ರೆ ಫೀಲ್ಡ್ ವಿಸಿಟ್ ಅಂತ ಹೋಗ್ತಿದ್ರು. ಸೊ ನಾವು ಮುಳಬಾಗ್ಲಲ್ಲಿ ಯಾರಾದ್ರೂ ಜಿ ಕೆ ವಿ ಕೆ ಕಡೆಯಿಂದ ಫೀಲ್ಡ್ ವಿಸಿಟ್ ಬಂದಿರೋದಿದ್ಯಾ?
ಇದೆ
ಯಾವಾಗ ಬಂದಿತ್ತು?
ಬಂದಿದ್ದಾರೆ, ಒಂದು ಮೂರು ನಾಲ್ಕು ತಿಂಗಳ ಮುಂಚೆನೂ ಬಂದಿದ್ದಾರೆ, ಅದಕ್ಕೆ ಒಂದು ವರ್ಷ ಮೊದಲು ಬಂದಿದ್ದಾರೆ.
ಸೊ ಈ ತರ ಪ್ರತಿ ಪಂಚಾಯತಿಗೂ ಫೀಲ್ಡ್ ವಿಸಿಟ್ಸ್ ನ ಕರ್ಸ್ಬೇಕು. ನಾವು ಮನವಿ ಮಾಡ್ಕೋಬೇಕು ಅಲ್ಲಿ ಹೋಗಿದ್ದೇನು ಕಾಲೇಜಸ್ ಅಲ್ಲಿ ಈ ತರ ಕಳ್ಸ್ಕೊಡಿ ಅಂತ. ಸೊ ಅವ್ರು ಕಳ್ಸ್ಕೊಟ್ರೆ ಏನಾಗುತ್ತೆ ಅಂದ್ರೆ, ಯಾವ ತರ ಬೆಳೆದ್ರೆ ಒಳ್ಳೇದಾಗುತ್ತೆ, ಏನ್ ಏನೇನ್ ಬೆಳೆದ್ರೆ ಈ ಪ- ಭೂಮಿಯಲ್ಲಿ ಒಳ್ಳೇದಾಗುತ್ತೆ ಅಂತ. ಇವಾಗ ನಾವು ರಾಗಿ ಏನ್ ಬಿತ್ತಿದೀವಿ, ರಾಗಿಯಲ್ಲಿ ತೊಗರಿ ಹಾಕ್ತಿವಿ, ಆ ಇನ್ನೊಂದು ಅವರೇ ಹಾಕ್ತಿವಿ. ಸೊ ರೀಸನ್ನು ನಾವು ಜಾಸ್ತಿ ಬೆಳಿಬೇಕು ಅದು ಇದು ಅಂತಲ್ಲ, ಅವು ಲೆಗ್ಯುಮಿನಸ್ ಪ್ಲಾಂಟ್ಸ್ ಅಂತ ಅಂತಾರೆ. ನೈಟ್ರೋಜನ್ ಏನಿದೆ ನೀವು ಯೂರಿಯಾಲ್ ಹಾಕೋದು, ಅವು ಡೈರೆಕ್ಟ್ ಆಗಿ ಫಿಕ್ಸ್ ಮಾಡುತ್ತೆ. ಸೊ ಅವಾಗ ಭೂಮಿ ಫಲವತ್ತಾಗುತ್ತೆ. ಸೊ ಇದು ಸೈನ್ಸು, ಇದು ಹಳೆಯ ಕಾಲದ ನಮ್ಮ ಜನರಿಗೆ ಗೊತ್ತಿರೋದ್ರಿಂದ ಅವೆಲ್ಲ ಮಾಡ್ಕೊಂಡ್ ಬಂದಿದ್ದಾರೆ, ನಾವ್ ಇನ್ನೂ ಮಾಡ್ತಾ ಇದೀವಿ. ಇದು ಇನ್ನೂ ಇನ್ನೂ ಯಾವ ತರ ಇಂಪ್ರೂವ್ ಮಾಡ್ಬೇಕು ಅನ್ನೋದು ಸ್ಟೂಡೆಂಟ್ಸ್ ಓದ್ತಿರೋರು ಏನಿರ್ತಾರೆ ಅವರೆಲ್ಲ ಬಂದಿದ್ದೇನು ನಮ್ಗೆ ಹೇಳ್ಕೊಟ್ರೆ ಆ ಲೆಕ್ಚರರ್ಸ್ ಅವರೆಲ್ಲಾನು ಇನ್ನೂ ಚೆನ್ನಾಗಾಗುತ್ತೆ, ನಿಮ್ಗೆ ಚೆನ್ನಾಗಿ ದುಡ್ಡು ಬರುತ್ತೆ ಅಂತ ನಾನು ಅನ್ಕೋತಾ ಇದ್ದೀನಿ. ಆ ಎರಡನೇದೇನಿದೆ ಫರ್ಟಿಲೈಸರ್ ಬಗ್ಗೆ ಮಾತಾಡಿದ್ದೀನಿ. ಸೊ then ಮೂರನೇದೇನಿದೆ, ಈ ಕಿಸಾನ್ ಪ್ರೋಗ್ರಾಮ್ಸ್ ಏನ್ ನಡೀತಾ ಇರುತ್ತೆ, ಚಂದನ ಟಿವಿಯಲ್ಲಿ ಬರ್ತಾ ಇತ್ತು ಮುಂಚೆ, ನಾವು ಅವಾಗ ಅವಾಗ ನೋಡ್ತಿದ್ವಿ. ಅವ್ ನೀವು ಎಷ್ಟು ಜನ ನೋಡ್ತಿರೋ ಇಲ್ಲ ಗೊತ್ತಿಲ್ಲ, ಅವೆಲ್ಲ ನಿಮ್ಮ ಒಳ್ಳೇದಕ್ಕೋಸ್ಕರ ಗೌರ್ಮೆಂಟ್ ಮಾಡಿರೋದು. ಯಾವ ತರ ಮಾಡಿದ್ರೆ ಎಷ್ಟು ಹಾಕಿದ್ರೆ ಒಳ್ಳೇದಾಗುತ್ತೆ ಅಂತ ಇವೆಲ್ಲಾನು ನೋಡ್ತಾ ಇರಿ. ಗೌರ್ಮೆಂಟ್ ಪದಕಗಳನ್ನ ಸಬ್ಸಿಡಿ ಏನಿರುತ್ತೆ ಅದನ್ನ ತಗೋತಾ ಇರಿ, ಮತ್ತೆ ಅದ್ ನಿಮ್ಗೆಲ್ಲ ಹೆಲ್ಪ್ ಆಗ್ಲಿ. ಇದರಿಂದ ನಿಮ್ಮ ಆರೋಗ್ಯ ಚೆನ್ನಾಗಿರ್ಲಿ, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಾಗ್ಲಿ, ಮುಂದೆ ಬರ್ಲಿ, ಸನ್ಮಾನ ಪಡೀಲಿ. ಆ ನಮ್ಮ ತಂದೆ ಬಗ್ಗೆ ಒಂದೆರಡು ಮಾತು ಮಾತಾಡೋದಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ. ಅವರು ನಿಮ್ಮ ಥರನೇ ರೈತರು, ರೈತ ಕುಟುಂಬದಿಂದ ಬಂದು ರೈತರ ಕೆಲಸ ಮಾಡಿಕೊಂಡು ಒಂದು ಸಮಾಜ ಸೇವೆ ಅಲ್ಲಿ ತೊಡಗಿದ್ಕೊಂಡು ಲೋನ್ಸ್ ಎಲ್ಲ ಇದ್ ಮಾಡ್ಕೊಡ್ತಿದ್ರು P P L D ಬ್ಯಾಂಕಲ್ಲಿ ಇದ್ಕೊಂಡು. ಸೊ ಇನ್ನೂ ಹೇಳ್ತಿರ್ತಾರೆ ಅವಾಗ ಅವಾಗ ನಿಮ್ಮ ತಂದೆ ತುಂಬಾ ಒಳ್ಳೆಯವರು ಅಂತ. ಆ- ಆ ಥರ ಹೇಳ್ದವಾಗ ನಮ್ಗೆ ತುಂಬಾ ಖುಷಿ ಆಗುತ್ತೆ. ಈಗ ನಾನೆಲ್ಲಾದ್ರೂ ಹೋಗಿದ್ ಕಡೆ ನಿಮ್ಮ ಮಗನಿಂದ ನಿಮ್ಗೆ ಒಳ್ಳೆ ಮರ್ಯಾದೆ ಬಂತಪ್ಪ ಅಂತ ನಮ್ಮ ತಂದೆಗೆ ಹೇಳ್ತಿದ್ರೆ ಅವಾಗ ಇನ್ನೂ ಖುಷಿ ಆಗುತ್ತೆ, ನನ್ನಿಂದ ನಮ್ಮ ತಂದೆಗೆ ಒಂದು ಹೆಸರು ಬಂದಿದೆಯಲ್ಲ ಅಂತ. ಸೊ ಇದೇ ತರ ನಿಮ್ಮ ಮಕ್ಕಳಿಗೆ ನಿಮ್ಮ ಹೆಸರು ಚೆನ್ನಾಗಿ ಬರ್ಲಿ, ನಿಮ್ಮ ಮಕ್ಕಳಿಂದ ನಿಮ್ಗೆ ಒಳ್ಳೆ ಹೆಸರು ಬರ್ಲಿ ಅಂತ ನಾನು ಹಾರೈಸ್ತೀನಿ. ಸೊ ಇಲ್ಲಿ ಕರೆದು ಸನ್ಮಾನ ಮಾಡ್ತಿರೋದಕ್ಕೆ thanks.
ಎಲ್ಲರಿಗೂ, ಸತ್ಯಣ್ಣವ್ರಿಗೆ ಹಾಗೂ ಟಿ ಎಸ್ ವೆಂಕಟರಮಣ್ಣವ್ರಿಗೆ. ಸೊ ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಯಾವಾಗಾದ್ರೂ ಏನಾದರೂ ಪ್ರಾಬ್ಲಮ್ ಇದ್ರೆ ನಮ್ಮ ಹತ್ರಕ್ಕೆ ಬರ್ಬೋದು. ನಾವು ಮೋಸ್ಟ್ಲಿ ಕರ್ನಾಟಕ ಸ್ಟೇಟ್ಗೆ ಬರೋದಾಗಿದೆ. ಬರೋದಾದ್ರೆ ಯಾವಾಗಾದ್ರೂ ಸ್ಟೇಟ್ ಲೆವೆಲಲ್ಲಿ ಹೋಗಿದ್ರೆ ಸೊ ನಮ್ಮ ಕೈಯಲ್ಲಿ ಆದಂಥ ಹೆಲ್ಪ್ ನಾವು ಮಾಡ್ತೀವಿ ಯಾವುದೇ ರೈತರಿಗೆ. Thank you.
ನಿಮ್ ನಿಮ್ ಕನ್ ನಿಮ್ ಕನ್ಸಿರುತ್ತೆ ಮುಳುಬಾಗಿಲಿಗೆ ಏನಾರ ಮಾಡ್ಬೇಕಂತ, ಏನೋ ನಿನ್ ಕನ್ಸಿದೆಯಾ?
ಮುಳ್ಬಾಗ್ಲಿ ಮುಳ್ಬಾಗ್ಲಲ್ಲಿ ಅದೇ ಕೋಲಾರ್ ಮಾಡೆಲ್ ಆಫ್ ಅಗ್ರಿಕಲ್ಚರ್ ಏನಿದೆ, ಒಂದು ರೈತರಿಗೆ ಹೆಲ್ಪ್ ಮಾಡೋದು ಒಂದಿದೇನಿದೆ. ಸೊ ರೈತರು ಡಿಮ್ಯಾಂಡ್ ಅಂಡ್ ಸಪ್ಲೈನ ನೋಡ್ಕೋಬೇಕು. ಸೊ ಡಿಮ್ಯಾಂಡ್ ಅಂಡ್ ಸಪ್ಲೈ ಅವ್ರಿಗೆ ಸ್ಟೂಡೆಂಟ್ಸ್ ಏನಿದ್ದಾರೆ, ಇಲ್ಲ ಲೆಕ್ಚರರ್ಸ್ ಏನಿದ್ದಾರೆ, ಇಲ್ಲ ಡಿ ಡಿ ಚಾನಲ್ ಏನಿದೆ, ಅದು ಯಾವ ತರ ಡಿಮ್ಯಾಂಡ್ ಇದೆ, ಯಾವ್ದು ಬೆಳೆದ್ರೆ ಯಾವ ತರ ಇದಾಗುತ್ತೆ, ನಿಮ್ಮ ಭೂಮಿಯಲ್ಲಿ ಯಾವ ತರ ಏನ್ ಬೆಳಿಬೋದು ಅಂತ ಒಂದು ಹೇಳ್ಕೊಡ್ತಾ ಒಂದು ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತಾರೆ. ಅದನ್ನೇ ನೀವು ತಿಳ್ಕೊಂಡು ಅದ್ರ ಪ್ರಕಾರ ಮಾಡಿದ್ರೆ ಎಲ್ಲ ಇದಾಗುತ್ತೆ. ಈ ಡಿಮ್ಯಾಂಡ್ ಅಂಡ್ ಸಪ್ಲೈ ಏನಿದೆ, ನೀವು ಟೊಮೊಟೊ ಈಗ ಒಂದು ಸಾವಿರ ರೂಪಾಯಿ ಹೋಗಿದೆ ಅಂದ್ರೆ ಎಲ್ಲರೂ ಟೊಮೊಟೊ ಹಾಕ್ಬಿಡ್ತೀರಿ, ಸಡನ್ ಆಗಿ ಅದ ಎರಡು ರೂಪಾಯಿ ಮೂರು ರೂಪಾಯಿಗೆ ಬಂದ್ಬಿಡುತ್ತೆ, ಮತ್ತೆ ಅಲ್ಲಿ ರೋಡಲ್ಲಿ ಹಾಕ್ತೀರಿ, ಮತ್ತೆ ಗಲಾಟೆ ಆಗುತ್ತೆ. ಸೊ ಇದು ಏನ್ ಮಾಡ್ಬೇಕು ಅಂದ್ರೆ ನೆಕ್ಸ್ಟ್ ಯಾವ್ದು ಇದಾದ್ರೆ ಇದಾಗುತ್ತೆ. ನಾನ್ ನಿಮ್ಮ ಹತ್ರ ಐದು ಎಕರೆ ಇದ್ರೆ ಒಂದ್ ಎಕರೆ ಇಲ್ಲ ಎರಡು ಎಕರೆ ಟೊಮೊಟೊ ಹಾಕಿ, ಇನ್ನು ಎರಡು ಎಕರೆ ಇನ್ನೊಂದು ಹಾಕಿ, ಇನ್ನೊಂದು ಎಕರೆ ಇನ್ನೊಂದು ಹಾಕಿ, ಒಂದೆಲ್ಲ ಇನ್ನೊಂದು ನಿಮ್ ಕೈ ಹಿಡಿಯುತ್ತೆ. ಸೊ ಇದನ್ನ ನಾವು ಡೈವರ್ಸಿಫಿಕೇಶನ್ ಆಫ್ ಅಗ್ರಿಕಲ್ಚರ್ ಅಂತ ಅಂತೀವಿ. ಸೊ ಎಲ್ಲರೂ ಹಿಂದೆ ಮಾಡ್ಬೇಕು ಅಂತಿಲ್ಲ, ಯಾರ ಹತ್ರನೋ ಎರಡೇ ಎಕರೆ ಇರುತ್ತೆ, ಅವ್ರು ಒಂದ್ ಎಕರೆ ಮಾಡಿ ಇನ್ನೊಂದ್ ಎಕರೆ ಇನ್ನೊಂದು ಮಾಡಿ. ಸೊ ಎಲ್ಲ ಡಿಮ್ಯಾಂಡು ಸಪ್ಲೈ ಏನಿದೆ ಅದನ್ನ ನೋಡ್ಕೊಂಡು ಮಾಡಿ. ಜಸ್ಟ್ because ಇವತ್ತಿದೆ ಅಂತ ಹೇಳ್ಬಿಟ್ಟು ಎಲ್ಲ ನೀವು ಹಾಕ್ಬಿಟ್ರೆ ನೆಕ್ಸ್ಟ್ ಪ್ರಾಬ್ಲಮ್ ಆಗುತ್ತೆ. ಸೊ ಇದನ್ನೆಲ್ಲ ಮುಳ್ಬಾಗ್ಲಲ್ಲಿ ಏನಿದೆ ಅದನ್ನ ನಾವು ನೋಡಿದೀವಿ. ಸೊ ಇನ್ಫಾರ್ಮೇಶನ್ ಜನಕ್ಕೆ ಇಲ್ಲ, ಅದನ್ನ ತಲುಪ್ಸೋದಕ್ಕೆ ಒಂದು ಟ್ರೈ ಮಾಡ್ತೀವಿ ಒಂದು ಅಗ್ರಿಕಲ್ಚರಲ್ ಮಿನಿಸ್ಟ್ರಿಗೆ ಏನಾದರೂ ಬಂದಿದ್ದ ಕಾರಣದಲ್ಲಿ. ಅಂಡ್ then ಮುಳ್ಬಾಗ್ಲಲ್ಲಿ ಬೇಕಾಗಿರೋದು ಇನ್ಫ್ರಾಸ್ಟ್ರಕ್ಚರ್, ರೋಡ್ಸ್ ಎಲ್ಲ ಸ್ವಲ್ಪ ವೈಡನ್ ಇರಬೇಕು. ಸೊ ಸಿಟಿಯಲ್ಲಿ ಏನಿದೆ ಅದೆಲ್ಲಾನು ಇವಾಗ ನಮ್ಮೂರಿಂದ ಇಲ್ಲಿಗೆ ಬರಬೇಕಾದ್ರೆ ಆಲಂಗೂರ್ ಕಡೆಯಿಂದ ಬರಬೇಕು. ನಾವು ಸುತ್ತಾಕೊಂಡು ಮುಳ್ಬಾಗ್ಲಿಂದ ಬಂದ್ವಿ, ರೋಡ್ ಸರಿ ಇಲ್ಲ. ಸೊ ರೋಡ್ಸ್ನ ಗ್ರಾಮ ಸಡಕ್ ಯೋಜನಾ ಕಡೆಯಿಂದ ಮಾಡಿಸ್ಬೋದಾಗಿದೆ.
ನೀರಾವರಿ ಬಗ್ಗೆ ಮುಂದೆ ಏನು?
ಹಾಂ ಸೊ ಇದೇನಿದೆ ಇದು ಮಾಡಬೇಕು ಅಂತ ಮುಳ್ಬಾಗ್ಲಲ್ಲಿ ಅನ್ಕೋತಾ ಇದೀವಿ. ಅದ್ರ ಜೊತೆಗೆ ನೀರಾವರಿ ಬಗ್ಗೆ ಹೇಳ್ತಿದ್ರು, ಆಗ್ಲೇ ಮಾತಾಡಿದ್ದೀನಿ. ಪ್ರಾಜೆಕ್ಟ್ ಏನಿದೆ ಕೆ ಸಿ ವ್ಯಾಲಿ ಇರ್ಬೋದು, ಎತ್ತಿನೊಳೆ, ಅದೆಲ್ಲ ಬಂದ್ರೆ ಹೆಲ್ಪ್ ಆಗುತ್ತೆ. ಅದು ಬಿಟ್ಟು ಟ್ಯಾಂಕ್ ಇರಿಗೇಷನ್ thanks ಕಟ್ಟೋದಕ್ಕೆ ಗೌರ್ಮೆಂಟ್ ಸಬ್ಸಿಡಿ ಕೊಡುತ್ತೆ. ಅದನ್ನ ಮಳೆ ನೀರ್ ಏನ್ ಬರುತ್ತೆ ಅದನ್ನು ಒಂದ್ ಕಡೆ ಉಳಿಸಿದ್ದೇನು ಆದಷ್ಟು ದಿನ ಅದನ್ನು ಯೂಸ್ ಮಾಡಿದ್ರೆ ನಿಮ್ಗೆ ಹೆಲ್ಪ್ ಆಗುತ್ತೆ. ಸೊ ಈ ಪ ಪದಕಗಳೇನಿದೆ ಇದರಿಂದ ನೀವು ಹೆಲ್ಪ್ ಆಗಿದ್ದೇನು ಒಳ್ಳೇದಾಗಬೇಕು ಅಂತ ನಾವು ಕೋರ್ತಾ ಇದೀವಿ. ಸೊ ಇದು ನಮ್ಮ ಕೈಯಲ್ಲಿ ಆದಾಗ ಎಷ್ಟಾದ್ರೆ ಅಷ್ಟು ಮಾಡ್ತೀವಿ ಅಂತ ನಾವು ಹೇಳ್ತಾ ಇದೀವಿ. Thank you.
ನಮ್ಮ ತಾಲೂಕಿನ ನಮ್ಮ ಜಿಲ್ಲೆಯ ಹೆಮ್ಮೆಯ ಸುಪುತ್ರ ನಾಗೇಂದ್ರ ಬಾಬು ಕುಮಾರ್ ಅವರು I A S ಅಧಿಕಾರಿಯಾಗಿ ನಮ್ಮ ತಾಲೂಕಿಗೆ ಒಂದು ಉತ್ತಮ ಕೀರ್ತಿಯನ್ನು ತಂದುಕೊಟ್ಟಿದ್ದಾರೆ ಮತ್ತು ಜಿಲ್ಲೆಗೆ ತಂದುಕೊಟ್ಟಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅಂತಂದರೆ ಒಬ್ಬ ಸಾಮಾನ್ಯ ಗ್ರಾಮ, ಅದು ಒಂದು ಗಡಿಭಾಗದ ಗ್ರಾಮದಲ್ಲಿ ಹುಟ್ಟಿ ಅತ್ಯಂತ ರೈತ ಕುಟುಂಬ. ಅವರು ನಾಗೇಂದ್ರ ಅವರು ಹೇಳ್ತಿದ್ರು, ತುಂಬಾ ಕಷ್ಟಪಟ್ಟು ನಮ್ಮ ತಂದೆಯವರು ನಮ್ಮನ್ನು ಸಾಕಿದ್ರಂತ. ಅದರಲ್ಲಿ ಎರಡನೇ ಮಾತಿಲ್ಲ, ನಾನು ಅವ್ರ ಕಂಡಾರೆ ಕಂಡೆ ಅವರು ಏನು ಕಷ್ಟಪಟ್ಟಿದ್ರು, ನಾರಾಯಣಣ್ಣವರು ಅವ್ರ ಮಕ್ಕಳ ಒಂದು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಏನು ಕಷ್ಟಪಡ್ತಿದ್ರು ನಾವೆಲ್ಲ ನೋಡಿ ಅವ್ರಿಗೆ ಅವ್ರಿಗೂ ಧೈರ್ಯ ಹೇಳ್ತಿದ್ವಿ, ಅಣ್ಣ ನಿಮ್ಮ ಮಗ ಖಂಡಿತ ಸಾಧನೆ ಮಾಡ್ತಾನೆ ಅಂತ. ಅದೇ ರೀತಿಯಾಗಿ ಅವರು ತಂದೆಯವರ ಕುಟುಂಬದವರ ಸಹಕಾರದಿಂದ ನಾಗೇಂದ್ರ ಬಾಬು ಅವರು ಇವತ್ತು I A S ಅಧಿಕಾರಿಯಾಗಿ ನಮ್ಮ ಮುಂದೆ ಬಂದಿದ್ದಾರೆ. ನಾಗೇಂದ್ರ ಬಾಬು ಅವರ ರೀತಿಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಸುಮಾರು I A S ಅಧಿಕಾರಿಗಳಾಗಿ ನಂದಿನಿಯವರು, ಅದ ಹಾದಿಯಲ್ಲಿ ಕಪ್ಪಲಮಡುಗು ಭರತ್ರವರು, ಅದೇ ರೀತಿ ಅವ್ರ ಮಾರ್ಗದರ್ಶನದಿಂದ ನಮ್ಮ ನಾಗೇಂದ್ರ ಅವರೆಲ್ಲ I A S ಅಧಿಕಾರಿಗಳಾಗಿದ್ದಾರೆ. ಇನ್ನೂ ಹೆಚ್ಚಿಗೆ ನಾಗೇಂದ್ರ ಅವ್ರ ಸಪೋರ್ಟ್ ತಗೊಂಡು ಏನು ರೈತರಿದ್ದೀರಾ, ನಿಮ್ಮ ಮಕ್ಕಳಿಗೆ ಒಂದು ಮಾರ್ಗದರ್ಶನ ಕೊಡಿ, ನೀವು ಯಾವ ರೀತಿ ನಾಗೇಂದ್ರ ಥರ ಆಗ್ಬೇಕಂತಂದ್ರೆ ಖಂಡಿತ ಅವ್ರು ಕೇಳಿದ್ರೆ ಅವ್ರು ಸಪೋರ್ಟ್ ಮಾಡ್ತಾರೆ. ಇಲ್ಲಿ ನೋಡಿ, ಮತ್ತೆ ಕ ಡೆಲ್ಲಿಯಲ್ಲಿ ಅಷ್ಟೇ, ಕರ್ನಾಟಕದಿಂದ ಹೋದ್ರೆ ಅಲ್ಲಿ ಸ್ವಲ್ಪ ಒಂದು ಟೀಮ್ ಇದೆ ಕರ್ನಾಟಕದ ಅವ್ರಿಗೆ ಸಪೋರ್ಟ್ ಮಾಡೋದಕ್ಕೆ. ಅವರೆಲ್ಲ ಒಂದು ಟೀಮ್ ಎಲ್ಲ ಮಾಡ್ಕೊಂಡಿದ್ದಾರೆ, ಅವರೆಲ್ಲ ಸಪೋರ್ಟ್ ಮಾಡ್ತಿದ್ದಾರೆ. I A S, I P S ಮತ್ತು I R S ಈ ಥರ ಎಲ್ಲ ಮಾಡೋದಕ್ಕೆ ಒಂದು ಸಪೋರ್ಟ್ ಒಂದು ಟೀಮ್ ಇದೆ. ದಯವಿಟ್ಟು ಅದನ್ನು ಎಲ್ಲರೂ ಸಪೋರ್ಟ್ ತಗೊಂಡು ಇನ್ನು ನಮ್ಮ ತಾಲೂಕು ಮತ್ತು ನಮ್ಮ ಜಿಲ್ಲೆಯಿಂದ ಹೆಚ್ಚಿನ ಅಧಿಕಾರಿಗಳಾಗಲಿ, I A S ಅಧಿಕಾರಿಗಳು, I F S ಅಧಿಕಾರಿಗಳಾಗಲಿ ಅಂತ ಕೇಳ್ಕೊಳ್ತಾ ಅವರಿಗೆ ಮತ್ತೊಮ್ಮೆ ಶುಭಾಶಯಗಳು ಕೊಡ್ತಾ ಅವ್ರ ತಂದೆ ಮತ್ತು ಅವ್ರ ಕುಟುಂಬದವ್ರಿಗೆ ವಿಶೇಷವಾಗಿ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಅಷ್ಟು ಕಷ್ಟಪಟ್ಟು ಅವರು ಅವರ ಮಕ್ಕಳನ್ನ ಬೆಳೆಸಿದ್ದಾರೆ. ಅದರ ಪ್ರತಿಫಲ ಇವತ್ತು ಒಂದು ಭೂಮಿಗೆ ನಾವು ಬೀಜ ಬಿತ್ತಿದಾಗ ಅದು ಇಲ್ಲ ಗೊಬ್ಬರ ಆಗತ್ತೆ, ಇಲ್ಲ ಅದು ಮೊಳಕೆ ಹೊಡೆದು ಒಳ್ಳೆ ಫಸಲು ಕೊಡುತ್ತೆ. ಇವತ್ತು ನಾಗೇಂದ್ರ ಅವ್ರು ಏನಾಗಿದ್ದಾರೆ ಅಂತಂದ್ರೆ ಬೀಜದಿಂದ ಒಡೆದು ಒಳ್ಳೆ ಎಮ್ಮರವಾಗಿ ಇವತ್ತು ಫಸಲು ಕೊಡೋ ಸ್ಟೇಜಿಗೆ ಬಂದಿದ್ದಾರೆ. ಅವರು ಡಿ ಕೆ ರವಿ ಅವರ ಹಾದಿಯಲ್ಲಿ ಈಗ ಅವರೇ ಹೇಳ್ತಿದ್ರು ಕಂದಾಯ ಅದಾಲತ್ತು, ಪೋಡಿ ಅದಾಲತ್ತು, ಈ ಥರ ನಮಗೂ ಅದರಿಂದ ಬೆನಿಫಿಟ್ಸ್ ತಗೊಂಡಿದ್ದೀವಿ. ಪ್ರತಿಯೊಬ್ಬರಿಗೂ ಅದರಿಂದ ಅನುಕೂಲ ಆಗಿದೆ. ಅವರು ಆ ರೀತಿ ರೈತರನ್ನ ಮನಸ್ಸಲ್ಲಿ ಇಟ್ಕೊಂಡು ಏನು ಅವ್ರ ಕಷ್ಟದಿಂದ ಬಂದಿರ್ತಾರೆ, ಎಲ್ಲರ ಕಷ್ಟ ಅದೇ ರೀತಿ ಅಂತಿರ್ತಾ ಅಂತ ತಿಳ್ಕೊಂಡು ಎಲ್ಲರಿಗೂ ಸಪೋರ್ಟ್ ಮಾಡ್ಬೇಕಂತ ಹೇಳ್ತಾ ನನ್ನ ಕರೆಸಿ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಒಂದ್ಸುತ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ Vaddahalli, ಈ ಸಮಿತಿ ಎಲ್ಲ ಅಧ್ಯಕ್ಷರಿಗೂ, ಇಲ್ಲಿರ್ತಕ್ಕಂಥ ಮಾಲೀಕರಿಗೂ, ರೈತರಿಗೂ, ಕಾರ್ಮಿಕರಿಗೂ ಎಲ್ರಿಗೂ ಒಂದು ಸುತ್ತ ಒಂದೆರಡು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಇವಾಗ ಯಾರೇ ಆಗಲಿ, ನೀವು ಇಷ್ಟೊಂದು ರೈತರು ಬಂದಿದ್ದೀರಾ, ನಿಮ್ಮ ಮಕ್ಳು ಯಾರಾದರೂ ಓದೋಂಗಿದ್ರೆ ನಿಮ್ಮ ಮನೆಯಲ್ಲಿ ಗೊತ್ತಿರುತ್ತೆ, ಚೆನ್ನಾಗಿ ಓದಿಸಿ. ಒಳ್ಳೆ ಓ ನಾವು ಚೆನ್ನಾಗಿ ಓದಿಸೋದ್ರಿಂದ ಮನೇನೂ ಡೆವಲಪ್ಮೆಂಟ್ ಆಗುತ್ತೆ. ನಮ್ಮ ಸುತ್ತಲೂ ಇರೋರು, ನಮ್ಮ ಸಂಸಾರದವರು, ನಮ್ಮ ನೆಂಟರು ಪಂಟ್ರು, ನಮ್ಮ ಸ್ನೇಹಿತರು ಎಲ್ರಿಗೂ ಅನುಕೂಲ ಆಗುತ್ತೆ. ನಾವೊಬ್ಬರೇ ಬದುಕಲ್ಲ, ಓದಿದ್ರೆ ಎಲ್ರನ್ನೂ ಎಲ್ರಿಗೂ ಡೆವಲಪ್ಮೆಂಟ್ ಆಗೋದಕ್ಕೆ ನಾವು ಇದು ಮಾಡ್ಬೋದು. ಆ ಒಂದು ನಿಟ್ಟಿನಲ್ಲಿ ರೈತ ಬಾಂಧವರಲ್ಲಿ ಏನು ಹೇಳ್ತೀನಿ ಅಂತಂದರೆ, ನೀವೇನೇ ಆಗಲಿ ನಿಮ್ಮ ಮಕ್ಕಳನ್ನ ಒಳ್ಳೆ ಒಂದು ಒಳ್ಳೆ ವಿದ್ಯಾಭ್ಯಾಸ ಮಾಡಿಸಿದ್ರೆ ಅದರಷ್ಟು ಖುಷಿ ಇನ್ಯಾವುದೂ ಇರಲ್ಲ ಅಂತ ಹೇಳ್ಬಿಟ್ಟು ನನ್ನ ಮಗನ ನೋಡಿ ನನಗೆ ಆಗಿದೆ, ಈ ಮನವರಿಕೆ ಆಗಿದೆ. ಹಾಗೆಯೇ ಮುಂದೆ ನಮ್ಮ ಮಗನ ಒಂದು ಅಧಿಕಾರ ಒಂದು ವೇಳೆ ನಮ್ಮ ಕರ್ನಾಟಕಕ್ಕೆ ಆಗಿ ಬಂದರೆ ನೀರಾವರಿ ಯೋಜನೆಗಳು ದಂಡಿಯಾಗಿದ್ದಾವೆ. ನಮ್ಮ ಜಿಲ್ಲೆಗೆ ನಾ ನಮ್ಮ ಜಿಲ್ಲೆಗೆ ಬಂದಾಗ ನಮ್ಮ ತಾಲೂಕು ಮಾಡ್ಬೋದು. ಈ ಒಂದು ನಿಟ್ಟಿನಲ್ಲಿ ಮುಂದಕ್ಕೆ ನಾನು ನಾನಂತೂ ಪ್ರಯತ್ನ ಇದರಲ್ಲಿ ಇರ್ತೀನಿ ಅಂತ ಹೇಳ್ಬಿಟ್ಟು ನಿಮ್ಮ ಮುಖಾಂತರ ನಾನು ಎರಡು ಮಾತನ್ನು ಹೇಳಿ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.